ಸರ್, ಹಳೆ ಮೈಸೂರು ಭಾಗ, ಚಾಮರಾಜನಗರ ಎಲ್ಲ ಸೇರಿದಂತೆ ಇಲ್ಲಿ ಬಿಜೆಪಿ ಪ್ರಬಲವಾಗಿ, ಅಂದರೆ ಅಭ್ಯರ್ಥಿಗಳನ್ನ ಗೆಲ್ಸೋ ಮೂಲಕ ಸಿದ್ದರಾಮಯ್ಯನವ್ರನ್ನ ಗರ್ವ ಭಂಗ ಮಾಡಬಹುದು ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ.
ಇದು ದೇಶಕ್ಕೆ ಒಂದು ಒಳ್ಳೆಯ ನಾಯಕತ್ವವನ್ನು ಕೊಡುವಂಥ ಚುನಾವಣೆ. 2004ರ ನಂತರ 2024ರವರೆಗೂ ಕೂಡ ಲೋಕಸಭಾ ಚುನಾವಣೆಯಲ್ಲಿ ಅತಿ ಹೆಚ್ಚು ಸ್ಥಾನವನ್ನು ಕರ್ನಾಟಕದ ಜನತೆ BJPಗೆ ಕೊಡ್ತಾ ಬಂದಿದ್ದಾರೆ. ಈ ಸರಿ BJP ಮತ್ತು ಹಳೆ ಮೈಸೂರು ಭಾಗದಲ್ಲಿ ಒಂದು ಪ್ರಬಲವಾದ ಶಕ್ತಿಯಾಗಿರುವಂತಹ JDS ಎರಡು ಮೈತ್ರಿನ ಮಾಡಿಕೊಂಡಿದೆ. ಹಾಗಾಗಿ ನಾವು 28ಕ್ಕೆ 28 ಸ್ಥಾನವನ್ನು ಗೆಲ್ಲುವಂತಹ ಒಂದು ಗುರಿಯನ್ನು ಇಟ್ಕೊಂಡು ಹೋಗಿದ್ದೀವಿ. ನಮಗೆ ಇಲ್ಲಿ ಸಿದ್ದರಾಮಯ್ಯನವರಾಗಲಿ ಬೇರೆ ವಿಚಾರಗಳಲ್ಲಿ ಅಪ್ರಸ್ತುತ. ದೇಶಕ್ಕೆ ಒಂದು ಒಳ್ಳೆಯ ನಾಯಕತ್ವ ಬೇಕು. ಕರ್ನಾಟಕದಿಂದಲೂ ಕೂಡ 28ಕ್ಕೆ 28 ಸಂಸದರನ್ನು ನಾವು ಮೈತ್ರಿಯಿಂದ ಆರಿಸಿ ಕಳಿಸ್ಕೊಡ್ಬೇಕು. ಕುಮಾರಣ್ಣ ಕೇಂದ್ರಕ್ಕೆ ಹೋಗಿ ಒಂದು ಒಳ್ಳೆಯ ಖಾತೆಯನ್ನು ಪಡೆದು ಕರ್ನಾಟಕಕ್ಕೆ ಹಲವಾರು ವಿಚಾರಗಳಲ್ಲಿ ನ್ಯಾಯವನ್ನು ಕೊಡಬೇಕು. ಇದಷ್ಟೇ ನಮ್ಮ ಮುಂದಿರುವಂಥ ಗುರಿ. ನಾವು ಸಿದ್ದರಾಮಯ್ಯರನ್ನು ಯೋಚನೆ ಮಾಡ್ತಿಲ್ಲ. ಇದು ಅಸೆಂಬ್ಲಿ ಚುನಾವಣೆ ಅಲ್ಲ. ಅಸೆಂಬ್ಲಿ ಚುನಾವಣೆಯಲ್ಲಿ ಅವ್ರದ್ದು 2000 ರೂಪಾಯಿ ಉಚಿತವಾದಂತಹ ಬಸ್ ಪಾಸು ಈ ಥರ ವಿಚಾರಗಳಿಗೆ ಜನ ಓಟ್ ಕೊಟ್ಟಿದ್ದಾರೆ, ಅಲ್ಲಿಗೆ ಮುಗಿದೋಗಿದೆ. ಇವತ್ತು ಕೇಂದ್ರಕ್ಕೆ ಒಂದು ಒಳ್ಳೆಯ ನಾಯಕತ್ವ ಬೇಕು, ದೇಶವನ್ನು ರಕ್ಷಣೆ ಮಾಡುವಂಥ ಒಂದು ನಾಯಕತ್ವ ಬೇಕು. ಹಾಗೆ ಕರ್ನಾಟಕದಿಂದಲೂ ಕೂಡ ಕುಮಾರಣ್ಣನಂತಹ ಅನುಭವಿಗಳು, ನುರಿತ ರಾಜಕಾರಣಿ, ರಾಜ್ಯವನ್ನು ಮುನ್ನಡೆಸಿದಂತಹ ವ್ಯಕ್ತಿ ಆಯ್ಕೆಯಾಗಿ ಹೋಗಬೇಕು ಅನ್ನೋದು ನಮ್ಮ ಉದ್ದೇಶವಾಗಿದೆ.
ಸರ್, ರಾಜಕಾರಣದಲ್ಲಿ ಅದು ಚುನಾವಣೆ ಸಂದರ್ಭದಲ್ಲಿ ಟೀಕೆಗಳು ಸಾಮಾನ್ಯ ಸರ್. ಆದ್ರೆ ಕುಮಾರಸ್ವಾಮಿ ಅವರ ಆರೋಗ್ಯ ವಿಚಾರದಲ್ಲಿ, ಆಪರೇಷನ್ ವಿಚಾರದಲ್ಲೂ ಕೂಡ ಕಾಂಗ್ರೆಸ್ಸಿಗರು ಟೀಕೆ ಮಾಡ್ತಾ ಇದ್ದಾರೆ ಸರ್.
ಈ ಕಾಂಗ್ರೆಸ್ಸಿನ ಅವರು ಯಾರು ರಮೇಶ್ ಬಂಡಿ ಸಿದ್ದೇಗೌಡರು ಮಾತ್ರ ಅಲ್ಲ, ಎಲ್ಲ ನಾಯಕರ ಅವರ ಮನಸ್ಥಿತಿಯನ್ನು ನೋಡಿದಾಗ ಅವರು ಚುನಾವಣೆಯಲ್ಲಿ ಯಾವಾಗ ಹೀನಾಯವಾಗಿ ಸೋಲ್ತೀವಿ ಅಂತ ಅವರಿಗೆ ಗೊತ್ತಾಗುತ್ತೋ ಆವಾಗೆಲ್ಲ ವೈಯಕ್ತಿಕ ದಾಳಿ ಮಾಡುವಂಥದ್ದು, ಯಾರನ್ನ ಹೀಯಾಳಿಸುವಂಥದ್ದು ಅವರಿಗೆ ರಕ್ತಗತವಾಗಿ ಬಂದಿದೆ. ಅದು ಕಾಂಗ್ರೆಸ್ಸಿನ ಚಾಳಿನೇ ಆ ಥರದ್ದು, ಅವ್ರ DNAನಲ್ಲೇ ಆ ಥರ ಇನ್ನೊಬ್ಬರನ್ನ ಹೀಯಾಳಿಸುವಂಥ ಗುಣ ಇದೆ. ಹಾಗಾಗಿ ನಾನು ಹೆಚ್ಚೇನು ಹೇಳೋಕ್ಕೆ ಹೋಗಲ್ಲ. ಕುಮಾರಣ್ಣನವರು ಈಗ ತಂತ್ರಜ್ಞಾನ ಅನ್ನೋದು ಅಥವಾ ಮೆಡಿಕಲ್ ಫೀಲ್ಡ್ನಲ್ಲೂ ಕೂಡ ಸಾಕಷ್ಟು ಬದಲಾವಣೆಗಳಾಗಿದೆ. ಆಪರೇಷನ್ಸ್ ಅನ್ನೋದು ಇವತ್ತು ಯಾವುದನ್ನು ಕೂಡ ಭಾಳ ಸರಳವಾಗಿ ಸುಲಭವಾಗಿ ಟೆಕ್ನಾಲಜಿಯನ್ನು ಬಳಸ್ಕೊಂಡು ಮಾಡ್ತಿದ್ದಾರೆ. ಕುಮಾರಣ್ಣನು ಕೂಡ ಆ ರೀತಿ ಒಂದು ಆಪರೇಷನ್ಗೆ ಒಳಗಾಗಿ ಮೂರೇ ಮೂರು ದಿನದಲ್ಲಿ ಡಿಸ್ಚಾರ್ಜ್ ಆಗಿ, ಚುನಾವಣೆ ಇದೆ, ರಾಜ್ಯಕ್ಕೆ ಒಳ್ಳೇದಾಗಬೇಕು, ರಾಜ್ಯಕ್ಕೆ ನ್ಯಾಯ ಸಿಗಬೇಕು, ಕಾವೇರಿಯ ಏನು ನಮ್ಮ ಏನು ಬೇಸಿನ್ ಇದೆ ಅಲ್ಲಿ ಮಳೆ ಇಲ್ದಲೆ ನಮಗೆ ಆ ಕನ್ನಂಬಾಡಿ ಕಟ್ಟೆಯಲ್ಲಿದ್ದಂಥ ನೀರನ್ನು ಉಳಿಸ್ಕೊಳ್ಳೋಕ್ಕಾಗ್ದಲೆ ತಮಿಳ್ನಾಡಿಗೋಸ್ಕರ ಸ್ಟಾಲಿನ್ ಜೊತೆಗೆ ಮೈತ್ರಿಗೋಸ್ಕರವಾಗಿ ಎಲ್ಲವನ್ನೂ ಕಾಂಪ್ರಮೈಸ್ ಮಾಡ್ಕೊಳ್ತಿರುವಂಥ ಈ ಸರ್ಕಾರ ಅದಕ್ಕೆ ಹೆಚ್ಚು ಸ್ಥಾನಗಳು ಸಿಕ್ತು ಅಂತ ಹೇಳಿದರೆ ಕರ್ನಾಟಕ ಗಂಡಾಂತರ ಬರುತ್ತೆ ಅನ್ನೋ ಕಾರಣಕ್ಕೆ ತಮ್ಮ ಆರೋಗ್ಯವನ್ನು ಲೆಕ್ಕಿಸದಲೆ ಅವರು ಚುನಾವಣಾ ಕಣಕ್ಕೆ ಸ್ವತಃ ಬಂದು ಇಳಿದಿದ್ದಾರೆ. ಈ ರೀತಿ ರಾಜ್ಯದ ಬಗ್ಗೆ, ಮಂಡ್ಯದ ಜನರ ಬಗ್ಗೆ, ಕಾವೇರಿ ಏನು ಬೇಸಿನಲ್ಲಿರುವಂತಹ ಎಲ್ಲ ಜಿಲ್ಲೆಗಳ ಬಗ್ಗೆ ಕಾಳಜಿಯನ್ನು ಇಟ್ಕೊಂಡು ಕುಮಾರಸ್ವಾಮಿಯವರು ಬಂದಿದ್ದಾರೆ. ಅದನ್ನು ಅರ್ಥ ಮಾಡಿಕೊಂಡು ಅದ್ರ ಬಗ್ಗೆ ಒಂದು ನಾಲ್ಕು ಮೆಚ್ಚುಗೆ ಮಾತಾಡಲಿಲ್ಲ ಅಂದ್ರೂ ಕೂಡ ತಟಸ್ಥವಾಗಿ ಯಾರು ಇರ್ಬೋದು. ಆದರೆ ಕುಹಕದ ಮಾತಾಡ್ತಿದ್ದಾರೆ ಅಂದರೆ ಮಂಡ್ಯದ ಜನ ಸ್ವಾಭಿಮಾನಿಗಳು. ಇವತ್ತು ಮಂಡ್ಯದ ಜನಕ್ಕೆ ಕುಮಾರಣ್ಣ ಯಾವತ್ತೂ ಹೊರಗಿನವರಲ್ಲ, ದೇವೇಗೌಡರು ಹೊರಗಿನವರಲ್ಲ. ಇವತ್ತು ಕಾವೇರಿ ನದಿ ವಿಚಾರದಲ್ಲಿ, KRS ನೀರಿನ ವಿಚಾರದಲ್ಲಿ ಕರ್ನಾಟಕಕ್ಕೆ ನ್ಯಾಯ ಕೊಟ್ಟಂಥವ್ರು ಯಾರಿದ್ರೆ ನಾನು BJPಯವನಾಗಿ ಹೇಳ್ತೀನಿ, ನಾನು ಅದು HD ದೇವೇಗೌಡರು. ಕುಮಾರಣ್ಣನ ಹೋರಾಟನೂ ಸಾಕಷ್ಟಿದೆ. ಹಾಗಾಗಿ ಮಂಡ್ಯದ ಜನಕ್ಕೆ ಕಾವೇರಿನ ಉಳಿಸೋಂಥವ್ರು ಬೇಕು. ಅಂತ ಉಳಿಸುವಂಥ ನಾಯಕತ್ವವನ್ನು ಕುಮಾರಣ್ಣನಲ್ಲಿ ಅವ್ರು ಕಂಡುಕೊಳ್ತಾರೆ.
ಸರ್, ಹಾಗಾದ್ರೆ ಸೋಲಿನ ಭಯದಿಂದ ಈ ತರ ಟೀಕೆ ಮಾಡ್ತಾ ಇದ್ದಾರೆ.
ಮೈಸೂರಿನಲ್ಲಿ ಒಬ್ಬ ಒಳ್ಳೆ ಕ್ಯಾಂಡಿಡೇಟ್ನೇ ಹಾಕೋಕ್ಕೆ ಹೆಣಗಾಡ್ತಾ ಸೋಲಿನ ಭಯ ಕಾಡ್ತಾ ಇರುವಂಥದ್ದು ಕಾಂಗ್ರೆಸ್ಸಿಗೆ, ಆದರೂ ಸಿದ್ದರಾಮಯ್ಯನವರಿಗೆ. ಚಾಮರಾಜನಗರಕ್ಕೆ ಈ ಬಹುಶಃ ನನಗೆ ಗೊತ್ತಿರೋ ಪ್ರಕಾರ ಇನ್ನೂ ಕ್ಯಾಂಡಿಡೇಟ್ ಅನೌನ್ಸ್ ಆಗಿಲ್ಲ ಅಂತ ಭಾವಿಸ್ತೀನಿ. ಚಾಮರಾಜನಗರ ಸಿದ್ದರಾಮಯ್ಯನವರು ಪ್ರತಿನಿಧಿಸುವಂಥ ವರುಣ ಬರೆದು ಚಾಮರಾಜನಗರ ಲೋಕಸಭಾ ಕ್ಷೇತ್ರಕ್ಕೆ ಇವತ್ತವರೆಗೂ ಒಂದು ಕ್ಯಾಂಡಿಡೇಟನ್ನು ಹುಡ್ಕೋಕ್ಕಾಗಿಲ್ಲ ಅವ್ರ ಕೈಲಿ.
ಸುನಿಲ್ ಬೋಸ್ ಆಗಿದ್ದಾರೆ ಸರ್.
ಸುನಿಲ್ ಬೋಸ್ ಆಗಿದ್ರೆ ಅಂತೇಳಿ ಆಯಿತು, ಅವ್ರನ್ನ ಎಷ್ಟು ಇಷ್ಟು ವಿಳಂಬ ಬೇಕಾ? ಒಂದು ಮುಖ್ಯ 135 + 1 136 ಸೀಟು. ಕಾಂಗ್ರೆಸ್ಸಿನ ಎರಡನೇ ಪಟ್ಟಿ ಮೂರನೇ ಪಟ್ಟಿನಲ್ಲಿ ಮೈಸೂರು ಮತ್ತು ಚಾಮರಾಜನಗರವನ್ನು ಅನೌನ್ಸ್ ಮಾಡುವಂಥ ದಯನೀಯ ಸ್ಥಿತಿಗೆ ಹೋಗಿದ್ದಾರೆ. ಅವರಿಗೆ ಚಾಮರಾಜನಗರ ಮತ್ತು ಮೈಸೂರಿನಲ್ಲೇ ಸೋಲಾಗುತ್ತೆ, ಹೀನಾಯವಾಗಿ ಸೋಲಾಗುತ್ತೆ. ಬರೆದಿಟ್ಕೊಳ್ಳಿ, ಇವತ್ತು ಮೈಸೂರಿನಲ್ಲಿ ಅವ್ರ ಕ್ಯಾಂಡಿಡೇಟನ್ನು ನಾವು ಭಾಳ ದೊಡ್ಡ ಅಂತರದಿಂದ ನಾವು ಸೋಲಿಸ್ತೀವಿ, ಹಾಗೆ ಚಾಮರಾಜನಗರದಲ್ಲೂ ಸೋಲಿಸ್ತೀವಿ. ಅಲ್ಲಿ ಅವರ ಅಸ್ತಿತ್ವವನ್ನು ಉಳಿಸ್ಕೊಳ್ಳೋದಕ್ಕೆ ಹೋರಾಡ್ತಿದ್ದಾರೆ. ಅವರಿಂದ ನಮಗೇನು ಬೇರೆ ಈ ಥರ ಕುಹಕದ ಮಾತುಗಳು, ಬೇರೆಯವರ ಸೋಲು ಗೆಲುವಿನ ಬಗ್ಗೆ ಭವಿಷ್ಯವಾಣಿ ಅವ್ರದ್ದು ಅಗತ್ಯ ಇಲ್ಲ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.